ಐವತ್ತು ಸಾವಿರ, ಅರವತ್ತು ಸಾವಿರ ಹೀಗೆ ಸಾರ್ವಜನಿಕ ಹರಾಜು ಕೂಗುತ್ತಿರೋದು ಯಾವುದೋ ತರಕಾರಿಯೂ ಅಲ್ಲ, ರೈತರು ಬೆಳೆದಿರೋ ಹೂವೂ ಅಲ್ಲ. ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಇಡ ಹೌದು, ಹೈದರಾಬಾದ್ನಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡುವ ಸಮಿತಿ ಇದೇ ಮಾದರಿಯಲ್ಲಿ ಕೊನೆಯ ದಿನ ಲಾಡು ಹರಾಜು ಮಾಡುತ್ತದೆ. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿಯೂ ಲಾಡು ಹರಾಜು ಮಾಡಿದ್ದು, ಈ ಬಾರಿ ಬರೋಬ್ಬರಿ ಎಪ್ಪತ್ತೈದು ಸಾವಿರಕ್ಕೆ ಲಾಡು ಹರಾಜಾಗಿರೋದು ವಿಶೇಷ.
ಇಪ್ಪತ್ತೈದು ಸಾವಿರಕ್ಕೆ ಎರಡು ಸಾರಿ ಎಲ್ಲ ವೈಟೆಡ್ ಆಗಿದ್ದೀರಲ್ಲ. ಓಕೆ, ಈಗ ನಮ್ಮ ಇಪ್ಪತ್ತೊಂದು ಕೆಜಿಯ ಲಡ್ಡು ಎಪ್ಪತ್ತ ಐದು ಸಾವಿರಕ್ಕೆ ಸ್ವಂತ ಮಾಡ್ಕೋತಾ ಇರೋದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಎಂ ಎಫ್ ಎಸ್ ಹಾಗೆ ಡಿ ಕೆ ಅವರು ಜಂಟಿಗೆ ಸರಿ ಜೋರಾದ ಚಪ್ಪಾಳೆ. ಅತ್ತಮ್ಮ.
ಚಿಕ್ಕಬಳ್ಳಾಪುರದ ಎಚ್ಎಸ್ ಗಾರ್ಡನ್ನಲ್ಲಿರುವ ಶ್ರೀ ಗಜಾನನ ಗೆಳೆಯರ ಬಳಗದಿಂದ ಕಳೆದ ಏಳು ವರ್ಷಗಳಿಂದ ಅದ್ದೂರಿಯಾಗಿ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ಕಳೆದ ಎರಡು ವರ್ಷಗಳಿಂದ ಬೃಹತ್ ಗಾತ್ರದ ಲಾಡು ಗಣೇಶೋತ್ಸವದಲ್ಲಿ ಗಮನ ಸೆಳೆಯುತ್ತಿದ್ದು, ಬರೋಬ್ಬರಿ ಇಪ್ಪತ್ತೊಂದು ಕೆಜಿ ತೂಕದ ಲಾಡು ಪೂಜೆಗಿಡಲಾಗುತ್ತದೆ. ಹಾಗೆ ಪೂಜೆ ಮಾಡಿದ ಲಾಡು ಕೊನೆಯ ದಿನ ಹರಾಜು ಮಾಡಲಾಗುತ್ತದೆ. ಕಳೆದ ವರ್ಷ ಐವತ್ತೊಂದು ಸಾವಿರಕ್ಕೆ ಹರಾಜಾಗಿದ್ದ ಲಾಡು ಈ ಬಾರಿ ಎಪ್ಪತ್ತೈದು ಸಾವಿರಕ್ಕೆ ಹರಾಜಾಗಿರೋದು ವಿಶೇಷ.
ಇಸ್ತೀವಿ. ಇದೇ ಥರ ಭಗವಂತ ಎಲ್ಲಿ ಗಂಟ ನಮಗೆ ಶಕ್ತಿ ಕೊಟ್ಟು ನಡ್ಸ್ಕೊಂಡು ಹೋಗ್ತಾನೋ ಅಲ್ಲಿವರೆಗೂ ನಾವು ನಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಶ್ರೀ ಗಜಾನನ ಯುವಕರ ಸೇವಾ ಸಂಘ, ಗಣೇಶನ ಯುವಕರ ಗಜಾನನ ಬಳಗ ಏನಿದೆ, ಗೆಳೆಯರ ಬಳಗ, ತುಂಬ ಅದ್ಧೂರಿಯಿಂದ ಮಾಡ್ತಾಯಿದ್ದಾರೆ. ಹುಡುಗರೆಲ್ಲ ತುಂಬ ಸಪೋರ್ಟ್ ಮಾಡಿಕೊಂಡು ತುಂಬ ಎಫರ್ಟ್ ಹಾಕಿ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿ ಸಪೋರ್ಟ್ ಮಾಡಿ ಎಲ್ಲ ಎಲ್ಲ ಥರದ್ದು ಒಂದು ಇದು ಮಾಡಿಕೊಟ್ಟಿದ್ವಿ. ಇದೇ ಥರ ವರ್ಷ ವರ್ಷ ತುಂಬ ಚೆನ್ನಾಗಿ ನಡಿಬೇಕು ಅಂತ ನಾವು ಆ ಭಗವಂತನಲ್ಲಿ. ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿನೇ ಹೋಗುತ್ತೆ. ಲಾಸ್ಟ್ ಟೈಮು ಇಪ್ ಐವತ್ತ ಒಂದು ಸಾವಿರ ಆಗಿತ್ತು, ಇವತ್ತು ಎಪ್ಪತ್ತೈದು ಸಾವಿರ ಆಗಿದೆ. ಇದೇ ಥರ ವರ್ಷ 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 ಬೆಳ್ಕೊಂಡು ಹೋಗಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀವಿ. ಅದೇ ಥರ ಈ ಗಜಾನನ ಯುವಕರ ಬ ಬಳಗಕ್ಕೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲಿ ಅಂತ ನಾವು ಕೇಳ್ಕೊತೀವಿ.
ಇನ್ನು ನಗರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ವಾರ್ಡಿನ ಯುವಕರು ಸೇರಿ ಗಣೇಶೋತ್ಸವ ಆಚರಿಸುತ್ತಿದ್ದು, ಶ್ರೀ ಗಜಾನನ ಗೆಳೆಯರ ಬಳಗ ಹೆಸರಿನಲ್ಲಿ ಏಳನೇ ವರ್ಷದ ಗಣೇಶೋತ್ಸವ ನಡೆಸಲಾಯಿತು. ಕಳೆದ ನಾಲ್ಕು ದಿನಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿದ್ದು, ಇಂದು ಗಣೇಶ ವಿಸರ್ಜನೆ ಮಾಡಲಾಯಿತು.
ಹಿಂದಿನ ಸತಿ ಐವತ್ತೊಂದು ಸಾವಿರಕ್ಕೆ ಸರೆ ತಗೊಂಡಿದ್ರು. ಈ ಸತಿ ಇನ್ನೂ ಭರ್ಜರಿಯಾಗಿ ಆಕ್ಷನ್ ಆಗಿ ಲಡ್ಡು ಆಕ್ಷನ್ನು ಎಪ್ಪತ್ತೈದು ಸಾವಿರಕ್ಕೆ ಹೋಗಿದೆ. ನಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ದೇವ್ರ ಶಕ್ತಿ ಕೊಡೋ ಅಷ್ಟು ದಿನನೂ ಹಿಂಗೆ ಮುಂದುವರ್ಸ್ಕೊಂಡು ಹೋಗಿ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಗಣೇಶ ಹಬ್ಬ ಬಂದರೆ ಒಂದು ಎರಡು ಮೂರು ತಿಂಗಳಿಂದಾನೇ ಪ್ಲ್ಯಾನ್ ಮಾಡ್ತೀವಿ, ಹಿಂಗಿಡಬೇಕು ಹಂಗಿಡಬೇಕು ಅಂತೆಲ್ಲ. ಅಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇಷ್ಟು ಅದ್ಧೂರಿಯಾಗಿ ಬಂದು ಏನು ಸಮಸ್ಯೆ ಇಲ್ದಿರ ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಎರಡು ಮೂರು ತಿಂಗಳಿಂದ ನಿದ್ದೆ ಕೆಟ್ಟು ಎಲ್ಲ ಕೆಟ್ಟು ಮಾಡ್ತೀವಿ. ಇವಾಗ ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ.
News bureau, C T V news, Chikkaballapur.